ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆಮಾರಿ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅಲೆಮಾರಿ ಒಕ್ಕೂಟಕ್ಕೆ ಜೈ! ಬೋಲೋ ಭಾರತ್ ಮಾತಾ ಕಿ.
ನಮಸ್ತೆ. ಮುಂಜಾನೆಯಿಂದ ಬೃಹತ್ ಮಟ್ಟದಲ್ಲಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಹೋರಾಟ ಹಮ್ಮಿಕೊಂಡಿರಾ. ನಾವು ಸರ್ಕಾರಕ್ಕೆ ಏನ್ ಮನವಿ ಸಲ್ಲಿಸಿದ್ರೆ, ಏನ್ ಬೇಡಿಕೆ ಇಟ್ಟಿರಾ ಹೇಳಿ ಸರ್.
ಕರ್ನಾಟಕ ರಾಜ್ಯ ಅಲೆಮಾರಿ ಅಲೆಮಾರಿ ಒಕ್ಕೂಟದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ರವೀಂದ್ರ ಶೆಟ್ಟಿ ಸರ್ ಅವರ ನೇತೃತ್ವದಲ್ಲಿ ಏನು ಆ ಸರ್ಕಾರ ನಮ್ಮ ಅಲೆಮಾರಿಗಳಿಗೆ ನಲವತ್ತಾರು ಸಮುದಾಯಗಳನ್ನ ಕಡೆಗಣಿಸಿರುವ ಬಗ್ಗೆ ನಾವು ಇವತ್ತು ಆ ಅಹೋರಾತ್ರಿಯ ಧರಣಿಯನ್ನ, ಎರಡು ದಿವಸಗಳ ಕಾಲ ಧರಣಿಯನ್ನ ಹಮ್ಮಿಕೊಂಡಿದ್ವಿ. ಇವತ್ತು ಅಲೆಮಾರಿಗಳನ್ನ ಕಡೆಗಣಿಸಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಎದ್ದು ಕಾಣ್ತಾ ಇದೆ. ಯಾಕೆಂತಂದ್ರೆ ಇವತ್ತು ಆ ಬಜೆಟ್ ನಲ್ಲಿ ನಮಗೆ ಸರಿಯಾದ ರೀತಿಯಲ್ಲಿ ಹಣವನ್ನ ನೀಡದೇ ಇರ್ತಕ್ಕಂಥದ್ದು, ಆಮೇಲೆ ಏನೋ ನಮಗೆ ಆ ಅಲೆಮಾರಿ ಅಲೆಮಾರಿ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಅತಿ ಹೆಚ್ಚು ಒತ್ತು ನೀಡ್ತಕ್ಕಂಥದ್ದು, ಹತ್ತು ವರ್ಷಗಳಿಂದಲೂ ಸಹ ಅಲೆಮಾರಿಗಳು ಒಂದೇ ಸ್ಥಳದಲ್ಲಿ ವಾಸ ಮಾಡುವಂತರಿಗೆ ಆ ಪ್ರಮಾಣ ಪತ್ರವನ್ನು ನೀಡದೇ ಇರತಕ್ಕಂಥದ್ದು, ಹೀಗೆ ಅನೇಕ ಸಮಸ್ಯೆಗಳ ಬಗ್ಗೆ ನಾವು ಆ, ಈ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ. ಈ ಪ್ರತಿಭಟನೆ ಮಾಡುವ ಉದ್ದೇಶ ಏನಂತಂದ್ರೆ ನಲವತ್ತಾರು ಸಮುದಾಯಗಳನ್ನು ಸಹ ಕಡೆಗಣಿಸಿರ್ತಕ್ಕಂಥದ್ದು. ಈಗ ಕಳೆದ ಬಾರಿ ಏನು ಜಾತಿವಾರ ಜನಗಣತಿಯಲ್ಲಿಯೂ ಸಹ ಅನೇಕ ರೀತಿಯಲ್ಲಿ ಆ ಸಣ್ಣ ಸಣ್ಣ ಸಮುದಾಯಗಳನ್ನ ಬಿಟ್ಟಿರ್ತಕ್ಕಂಥದ್ದು, ಆಮೇಲೆ ಆ ಸಣ್ಣ ಸಮುದಾಯಗಳನ್ನೇ ಆ ಪಂಗಡಗಳನ್ನಾಗಿ ಮಾಡ್ಬಿಟ್ಟು ಆ ಅವೈಜ್ಞಾನಿಕವಾಗಿ ಒಂದು ಜಾತಿವಾರ ಜನಗಣತಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಈ- ಈ ತರ ಅನೇಕ ಸಮಸ್ಯೆಗಳು ಹೆಚ್ಚಾಗಿರೋದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಆ, ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಒಂದು ಈಗ ಮನವಿಯನ್ನ ಮಾಡ್ತಾ ಇದೀವಿ. ಆ, ಮನವಿಯನ್ನ ಮಾ- ಮಾಡ್ಬಿಟ್ಟು ಈ ನಾಳೆ ಏನು ನಾಲ್ಕು ಗಂಟೆಗೆ ಮನವಿಯನ್ನ ಕೊಡ್ತೀವಿ. ಮನವಿ ಕೊಟ್ಟಂತ ಸಂದರ್ಭದಲ್ಲಿ ಅದಕ್ಕೆ ಸ್ಪಂದಿಸಿದ್ದ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಜಿಲ್ಲಾ ಜಿಲ್ಲೆ ಜಿಲ್ಲೆಗಳಿಂದ ಬಂದು ವಿಧಾನಸೌಧವನ್ನ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮಗಳನ್ನು ಸಹ ನಾವು ಹಮ್ಮಿಕೊಳ್ತಾ ಇದೀವಿ.
ಸರ್, ಇದು ಮುಂಜಾನೆಯಿಂದ ಪ್ರತಿಭಟನೆ ಹಮ್ಮಿಕೊಂಡಿರ. ಇದು ಇಲಾಖೆಗೆ ಸಂಬಂಧಪಟ್ಟಿರೋ ಉನ್ನತ ಮಟ್ಟದ ಅಧಿಕಾರಿಗಳು ಮತ್ತೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಏನಾದ್ರು ಬಂದು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ಏನಾದ್ರು ಭರವಸೆ ಕೊಟ್ಟು ಹೋಗಿದ್ದಾರೆ ಸರ್?
ಹೌದು, ಈಗ ಏನು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಜಗದೀಶ್ ಅವರು ಬಂದಿದ್ರು. ಬಂದು ಆ ತಮ್ಮ ಮನವಿಗಳನ್ನ ಸ್ವೀಕರಿಸಿ ನಾವು ಆ ಅಧಿಕಾರಿಗಳ ಮಟ್ಟಕ್ಕೆ ಮತ್ತು ಆ, ಸಚಿವರ ಹತ್ರ ನಾವು ಮಾತಾಡಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ. ಯಾಕೆಂತಂದ್ರೆ ನಾವು ಇದರ ಬಗ್ಗೆ ಆ ಅಧಿಕಾರಿಗಳು ಬಂದು ತಗೊಂಡೋದ ತಕ್ಷಣ ನಾವು ಸುಮ್ಮನಾಗಿದ್ವಿ. ಯಾಕೆಂದ್ರೆ ಹಿಂದೆ ಆ ಸಚಿವ ಸಚಿವ ವಸತಿ ಸಚಿವರಾಗಿರ್ತಕ್ಕಂಥವ್ರಿಗೆ, ಸಿದ್ದರಾಮಯ್ಯ ಅವರಿಗೆ, ಈಗ ಅನೇಕ ಸಚಿವರುಗಳಿಗೆ ಸಹ ನಾವು ಮನವಿಯನ್ನು ಕೊಟ್ವಿ. ನಮ್ಮ ಭಾಗಗಳಲ್ಲಿ ವಸತಿ ಆ ಆ, ಡೇರೆಗಳಿಂದ ಕೂಡಿರ್ತಕ್ಕಂಥದ್ದು ಹೆಚ್ಚಾಗಿದೆ. ಆಮೇಲೆ ಮು- ಮೊರಾರ್ಜಿ ಶಾಲೆಗಳಲ್ಲಿ ಶಿಕ್ಷಣದಲ್ಲಿ ವಂಚಿತರಾಗಿದ್ದಾರೆ, ಅವರಿಗೆ ಸರಿಯಾದ ರೀತಿಯ ಸೌಲಭ್ಯಗಳು ಸಿಗ್ತಾ ಇಲ್ಲ. ಆಮೇಲೆ ಹೆಚ್ಚಿನ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಶಿಕ್ಷಣ ಲೋನ್ಗಳನ್ನ ಕೊಡ್ತಾ ಇಲ್ಲ. ಈಗ ಅನೇಕ ಆ, ಸಮಸ್ಯೆಗಳನ್ನ ಸಚಿವರಿಗೂ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹ ಆ, ಹೇಳಿದ್ರು ಸಹ ಯಾವುದೇ ರೀತಿಯಾದ ಸ್ಪಂದನೆ ನೀಡದೇ ಇರೋದ್ರಿಂದ ನಾವು ಮತ್ತೆ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳ್ಬಿಟ್ಟು ಆ ಜಗದೀಶ್ವರ್ ಅವರಿಗೆ ನಾವು ಮನವಿ ಮಾಡಿ ಹೇಳಿ ತಿಳಿಸ್ಕೊಂಡಿದ್ದೀವಿ.
ಇಂಥ ಸಂದರ್ಭದಲ್ಲಿ ಇನ್ನೊಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀವಿ.
ಅರೆ ಅಲೆಮಾರಿ ಅಲೆಮಾರಿ ಜನಾಂಗದಲ್ಲಿ ತಾವು ಬಹಳಷ್ಟು ಹೈಲಿ ಎಜುಕೇಟೆಡ್, ಬಹಳಷ್ಟು ವಿದ್ಯಾವಂತರಿದ್ದಾರೆ. ತಾವು ಒಂದು ರಾಜಕೀಯ ಕ್ಷೇತ್ರಕ್ಕೆ ಬಂದು ಬಹಳಷ್ಟು ಗುರುತಿಸ್ಕೊಂಡು ಸಮಾಜದಲ್ಲಿ ನಮ್ಮ ಸಮುದಾಯಕ್ಕೆ ಇನ್ನಷ್ಟು ಬಹಳಷ್ಟು ಫೆಸಿಲಿಟೀಸ್ ಕೊಟ್ಟು ಬಹಳಷ್ಟು ಅನುಕೂಲ ಮಾಡಬೇಕು. ಅದ್ರ ಬಗ್ಗೆ ಯುವಜನಾಂಗಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇವತ್ತು ನಮ್ಮ ಆ, ರಾಜ್ಯದಲ್ಲಿ ಇವತ್ತು ನಲವತ್ತಾರು ಸಮುದಾಯಗಳಲ್ಲಿಯೂ ಸಹ ರಾಜ್ಯ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಸಹ ಆ, ಉನ್ನತವಾದ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಅದರಲ್ಲಿ ಶಿಕ್ಷಣದಲ್ಲೂ ಸಹ ಅತಿ ಉನ್ನತವಾಗಿ ಹೋಗಿದ್ದಾರೆ. ಆದ್ರೆ ಅವರಿಗೆ ಸರಿಯಾದ ರೀತಿಯ ರಾಜಕೀಯ ಬೆನ್ನೆಲುಬಿಲ್ಲ. ಅವರಿಗೆ ಮುಖ್ಯವಾಹಿನಿಗೆ ತರುವಂತ ನಿಟ್ಟಿನಲ್ಲಿ ಯಾರೂ ಸಹ ರಾಜಕಾರಣಿಗಳು ಕಾರ್ಯ ಕಾರ್ಯೋನ್ಮುಖರ ಆಗದೇ ಇರೋದ್ರಿಂದ ಇವತ್ತು ನಲವತ್ತಾರು ಸಮುದಾಯದ ಮಕ್ಕಳುಗಳು ಮತ್ತು ರಾಜಕೀಯದಲ್ಲಿ ಮುಂದುವರಿಯುವಂತರೆಲ್ಲರೂ ಸಹ ಹಿಂದುಳಿದಿರೋದಕ್ಕೆ ಕಾರಣ ಆಗಿದೆ. ಮುಂದಿನ ದಿನಗಳಲ್ಲಿ ಏನು ರವೀಂದ್ರ ಶೆಟ್ಟಿ ಸರ್ ಅವರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತೀವಿ. ಹೋರಾಟದ ಜೊತೆ ಅವರು ಸಹ ನಮ್ಮನ್ನ, ನಾನು ಒಬ್ಬ ಜೋಗಿ ಸಮಾಜದನಾಗಿದ್ದು ನನಗೆ ಯಾವುದೇ ರೀತಿಯಾದಂತಹ ರಾಜಕೀಯ ಹಿನ್ನೆಲೆ ಇಲ್ಲದಿದ್ರು ಸಹ ಅವರು ಸಲಹಾ ಸಮಿತಿಯ ಸದಸ್ಯರನ್ನಾಗಿ ಆಯ್ಕೆ ಮಾಡಿಕೊಂಡು ಇದರಿಂದ ಸಹ ನಾನು ಸಹ ರಾಜಕೀಯವಾಗಿ ಆ, ಮುಂದೆ ಹೋಗ್ತಾ ಇದ್ವಿ. ಅದೆಲ್ಲ ನಮ್ಮ ರವೀಂದ್ರ ಶೆಟ್ಟಿ ಸರ್ ಅವರ ನೇತೃತ್ವದಲ್ಲಿ ಅಂತ ಹೇಳ್- ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನನ್ನ ಹೆಸರು ಪ್ರತಾಪ್ ಜೋಗಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಜೋಗಿ ಸಮಾಜ.
ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಅಲೆಮಾರಿ ಒಕ್ಕೂಟಕ್ಕೆ, ಅಲೆಮಾರಿ ಒಕ್ಕೂಟಕ್ಕೆ, ಅಲೆಮಾರಿ ಸಮುದಾಯಗಳಿಗೆ, ಅಲೆಮಾರಿ ಸಮುದಾಯಗಳಿಗೆ.
ರವೀಂದ್ರ ಶೆಟ್ಟಿ ಅವರಿಗೆ, ರವೀಂದ್ರ ಶೆಟ್ಟಿ ಅವರಿಗೆ, ಅಧ್ಯಕ್ಷರು ಪ್ರ- ಪ್ರಕಾಶ್ ಅವರಿಗೆ.
ಹೋರಾಟ, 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 ಹೋರಾಟ! ರವೀಂದ್ರ ಶೆಟ್ಟಿ ಅವರಿಗೆ, ನಮ್ಮ ನಾಯಕ ರವೀಂದ್ರ ಶೆಟ್ಟಿ ಅವರಿಗೆ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಅಲೆಮಾರಿ ಜನಾಂಗಕ್ಕೆ, ನಲವತ್ತಾರು ಜನಾಂಗಗಳ ಒಕ್ಕೂಟಕ್ಕೆ.